ಗ್ರಾಹಕರ ಖಾತೆಗೆ ಹಣ ಜಮೆ ಮಾಡದೆ ಲಕ್ಷಾಂತರ ರೂಪಾಯಿ ಗುಳುಂ ಮಾಡಲಾಗಿದೆ. SBI Bank Cashier ಗ್ರಾಹಕರಿಗೆ 26 ಲಕ್ಷ ರೂಪಾಯಿ ಪಂಗನಾಮ ಹಾಕಿದ್ದಾನೆ. ತಮ್ಮ ಖಾತೆಗಳಿಗೆ ಕಟ್ಟಿದಂಥ ಹಣವನ್ನ ಆ ಅಕೌಂಟ್ಗೆ ಹಾಕದೆ ಕಳ್ಳಾಟವನ್ನು ಮಾಡಿದ್ದಾನೆ. ಚಾಮರಾಜನಗರ ತಾಲೂಕಿನ ಸಂತೆ ಮರನಹಳ್ಳಿಯಲ್ಲಿ SBI bank ಇದೆ, ಇಲ್ಲಿ ಆಗಿರುವಂಥ ಘಟನೆ. ಬ್ಯಾಂಕ್ನ ಕ್ಯಾಶಿಯರ್ ಮನೋರಂಜನ್ ಮುರ್ಮು ಈತ ವಂಚನೆಯನ್ನ ಮಾಡಿರುವಂಥ ಆರೋಪ ಕೇಳಿಬಂದಿದೆ. ಸ್ವಸಹಾಯ ಸಂಘಗಳ ಸಾಲ ಮರುಪಾವತಿ ಹಣವನ್ನ ಜಮಾ ಮಾಡದೆ ಗುಳುಂ ಮಾಡಿದ್ದಾನೆ ಈ ಆರೋಪಿ. ಬರೋಬ್ಬರಿ 26,15,920 ರೂಪಾಯಿ ಮೋಸ ಆಗಿದೆ ಈತನಿಂದ. ಸದ್ಯ ಬ್ಯಾಂಕ್ ವ್ಯವಸ್ಥಾಪಕರು ಈ ಬಗ್ಗೆ ದೂರನ್ನ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಕೊಡಲಾಗಿದೆ. ಸಂತೆಮರನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹಣವನ್ನ ಖಾತೆಗಳಿಗೆ ಜಮಾ ಮಾಡದೆ ಕೌಂಟರ್ ಚಲನನ್ನ ಗ್ರಾಹಕರಿಗೆ ಕೊಟ್ಟು ಯಾಮಾರಿಸಿದ್ದಾನೆ ಕ್ಯಾಶಿಯರ್. ಸದ್ಯ ಸ್ವಸಹಾಯ ಸಂಘಗಳ ಹಣವನ್ನು ಈತ ಲೂಟಿ ಮಾಡಿದ್ದಾನೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 26 ಲಕ್ಷ ರೂಪಾಯಿ ಕೂಡಿಟ್ಟ ಹಣ ಸ್ವಸಹಾಯ ಸಂಘಗಳಲ್ಲಿ ಉಳಿತಾಯ ಆಗಲಿ ಅಂತೇಳಿ ಇವರೆಲ್ಲರೂ ಅಂದುಕೊಂಡಂಥ ಹಣ ಈಗ ಕ್ಯಾಶಿಯರ್ ಇದಕ್ಕೆ ಪಂಗನಾಮ ಹಾಕಿದ್ದಾನೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಚಾಮರಾಜನಗರ ಜಿಲ್ಲೆಯ ಪ್ರತಿನಿಧಿ ಸುರೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಂದ್ರ, ಬ್ಯಾಂಕ್ ಕ್ಯಾಶಿಯರ್ ಇಲ್ಲಿ ಮೋಸ ಮಾಡಿದ್ದಾನೆ, ಅದು ಕೂಡ ಒಂದಲ್ಲ ಎರಡಲ್ಲ 26 ಲಕ್ಷ ರೂಪಾಯಿ. ಹೆಂಗೆ ವಂಚನೆ ನಡೀತು ಅಂತ ಹೇಳಿ?
ಹೌದು ಸಂಪತ್, ಏನ್ ಚಾಮರಾಜನಗರ ಜಿಲ್ಲೆಯ ಸಂತೆಮರಹಳ್ಳಿ SBI bank ಶಾಖೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಅದರ ಕ್ಯಾಶ್ ಆಫೀಸರ್ ಆಗಿದ್ದಂತ ಮನೋರಂಜನ್ ಮುರ್ಮು ಎಂಬಾತ ಕಳೆದ ಹಲವಾರು ತಿಂಗಳುಗಳಿಂದ ಏನ್ ಬ್ಯಾಂಕ್ನ ಸ್ವಸಹಾಯ ಸಂಘಗಳಲ್ಲಿ ಸಾಲ ತೆಗೆದುಕೊಂಡಿರ್ತಾರೆ, ಅದನ್ನ ಮರುಪಾವತಿಯನ್ನು ಕೂಡ ಮಾಡ್ತಾ ಇರ್ತಾರೆ. ಆ ಮರುಪಾವತಿ ಹಣವನ್ನ ಬ್ಯಾಂಕ್ನ ಖಾತೆಗೆ ಜಮೆ ಮಾಡದೆ ಕೇವಲ ಕೌಂಟರ್ ಚಲನ್ ಅದನ್ನ ಅವ್ರಿಗೆ ಕೊಟ್ಟು ಆ ಹಣವನ್ನ ಈತ ಬಳಕೆ ಮಾಡ್ಕೊಂಡಿರೋದು ಬೆಳಕಿಗೆ ಬಂದಿದೆ. ಒಟ್ಟು 26,15,920 ರೂಪಾಯಿ ಹಣವನ್ನ ಈತ ಸ್ವಂತಕ್ಕೆ ಬಳಕೆ ಮಾಡ್ಕೊಂಡಿದ್ದಾನೆ. ಇನ್ನು ಕಳೆದ ಹಲವಾರು ತಿಂಗಳುಗಳಿಂದಲೂ ಕೂಡ ಈತ ಇದೇ ರೀತಿಯಾದಂತ ಕೆಲಸವನ್ನ ಮಾಡ್ತಾ ಇದ್ದ ಅಂತ ತಿಳಿದು ಬಂದಿದೆ. ಕಳೆದ 3ರಿಂದ 4 ತಿಂಗಳಿಂದಲೂ ಕೂಡ ಸ್ವಸಹಾಯ ಸಂಘಗಳು ಕೊಡ್ತಕ್ಕಂತ ಹಣವನ್ನ ಈತ ತನ್ನ ಸ್ವಂತ ಉಪಯೋಗಕ್ಕೆ ಬಳಸ್ಕೊಂಡು ಅದನ್ನ ಬ್ಯಾಂಕ್ನ ಖಾತೆಗೆ ಜಮೆ ಮಾಡದೇನೆ ವಂಚನೆ ಮಾಡಿದ್ದ. ಈ ಸಂಬಂಧ ಬ್ಯಾಂಕ್ನ ವ್ಯವಸ್ಥಾಪಕರು ಸಂತೆಮರಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇಂದು ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದ್ರೆ ಬ್ಯಾಂಕ್ನ ಕ್ಯಾಶಿಯರೇ ಗ್ರಾಹಕರಿಗೆ ಪಂಗನಾಮ ಹಾಕಿ ಎಲ್ಲರನ್ನು ಕೂಡ ದಿಗ್ಭ್ರಮೆಗೆ ಒಳಪಡಿಸಿದ್ದಾನೆ ಸಂಪತ್.
Thank you Surendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.